ನಮಸ್ಕಾರ ಸ್ನೇಹಿತರೆ, ನಾನು ವೆಂಕಟೇಶ್ ಅಂತ. ನಾನಿವತ್ತು ತಿಳಿಸ್ಕೊಡ್ತಿರೋ ಜಾಬ್ ಬಂದು zepto ಕಂಪ್ನಿಲಿ ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಸೊ ಯಾವ ಒಂದು ಜಾಬು, ಜಾಬ್ ಲೊಕೇಶನ್ ಅಲ್ಲಿ ಮತ್ತೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ, ಇದ್ರ ಬಗ್ಗೆ ಎಲ್ಲ ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ಈ ಒಂದು zepto ಕಂಪ್ನಿಲಿ ಯಾವ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ ಅಂತ ನೋಡೋದಾದ್ರೆ, ಕೆಫೆ ಪಾರ್ಟ್ನರ್ ಈ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಈ ಒಂದು ಕೆಫೆ ಪಾರ್ಟ್ನರ್ ಅಂದ್ರೆ ಏನಪ್ಪಾ ಅಂತ ತುಂಬಾ ಜನಕ್ಕೆ ಡೌಟ್ ಇರ್ಬೋದು. ಸೊ ಕೆಫೆ ಪಾರ್ಟ್ನರ್ ಅಂದ್ರೆ ಏನಪ್ಪಾ ಅಂದ್ರೆ ರೆಡಿಮೇಡ್ ಫುಡ್ಗಳನ್ನ ನೀವು ಬಿಸಿ ಮಾಡಿ ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ಪಪ್ಸ್ ಆಗಿರ್ಬೋದು, ಇಲ್ಲ ಪಿಜ್ಜಾ ಆಗಿರ್ಬೋದು, ಇಲ್ಲ ಬರ್ಗರ್ ಆಗಿರ್ಬೋದು. ಸೊ ಈ ರೀತಿ ಏನ್ ಫುಡ್ ಇರುತ್ತೆ, ಇದನ್ನ ಆಲ್ರೆಡಿ ಪ್ರಿಪೇರ್ ಆಗಿರುತ್ತೆ. ಸೊ ಜಸ್ಟ್ ನೀವು ಬಿಸಿ ಮಾಡ್ಕೊಡೋದು, ಕಸ್ಟಮರ್ಗಳು ಬಂದಾಗ ಅವರಿಗೆ ಬಿಸಿ ಮಾಡಿ ಕೊಡುವಂಥದ್ದು. ಜೊತೆಗೆ ಆನ್ಲೈನಲ್ಲಿ ಆರ್ಡರ್ಸ್ಗಳು ಬರ್ತವೆ. ಸೊ ಆ ಥರ ಆನ್ಲೈನ್ ಆರ್ಡರ್ಗಳು ಬಂದಾಗ ಸೊ ಅದನ್ನ ನೀವು ಬಿಸಿ ಮಾಡಿ, ರೆಡಿ ಮಾಡಿ, ಪ್ಯಾಕ್ ಮಾಡಿ ಕೊಡಬೇಕಾಗುತ್ತೆ. ಸೊ ಈ ರೀತಿ ಕೆಫೆ ಪಾರ್ಟ್ನರಲ್ಲಿ ಜಾಬ್ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಈ ಒಂದು ಜಾಬ್ಗೆ ಹುಡುಗರು ಮಾತ್ರ ಬೇಕಾಗಿದ್ದಾರೆ. ಸೊ ಹುಡುಗರು ಮಾತ್ರ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಇನ್ನು ಏಜ್ ಲಿಮಿಟ್ ಬಂದು 19 ವರ್ಷದಿಂದ 30 ವರ್ಷದವರೆಗೂ ಏಜ್ ಲಿಮಿಟ್ ಇದೆ. ಸೊ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ಸೊ ಅಂದ್ರೆ ಈ ಒಂದು ಏಜ್ ಲಿಮಿಟ್ ಅವರು ಜಾಯ್ನ್ ಆಗ್ಬೋದು ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಾಲಿಫಿಕೇಶನ್ ನೋಡಿದ್ರೆ, ಕ್ವಾಲಿಫಿಕೇಶನ್ ಏನಾದರೂ ನಡೆಯುತ್ತೆ. ಸೊ ಇಂಥದ್ದೇ ಅಂತ ಏನು ಮೆನ್ಷನ್ ಮಾಡಿಲ್ಲ. ಸೊ ಯಾವ ಕ್ವಾಲಿಫಿಕೇಶನ್ ಆದರೂ ನಡೆಯುತ್ತೆ. ಇನ್ನು ಸ್ಯಾಲರಿ ನೋಡೋದಾದ್ರೆ 18,000 ರೂಪಾಯಿ ಸ್ಯಾಲರಿ ಕೊಡ್ತಾ ಇದ್ದಾರೆ. ಜೊತೆಗೆ PF, ESI ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ಸೆಂಟಿವ್ಸ್ 4,000 ರೂಪಾಯಿ ಕೂಡ ಕೊಡ್ತಾ ಇದ್ದಾರೆ. ಸೊ ನೋಡಿ ಸೇರ್ಕೊಬಹುದು. ಇನ್ನು ನೆಕ್ಸ್ಟು ಲೊಕೇಶನ್ ಎಲ್ಲಪ್ಪ ಅಂತ ನೋಡೋದಾದ್ರೆ, ಇದು ಬಂದು ಬೆಂಗಳೂರಲ್ಲಿ ಲೊಕೇಶನ್ ಇದೆ. ಅಪ್ ಟು 30 ಸ್ಟೋರ್ಗಳು ಇವ್ರದ್ದು ಅವೈಲೇಬಲ್ ಇದೆ. ಸೊ 30 ಸ್ಟೋರಲ್ಲಿ ನಿಮ್ಮ ನಿಯರ್ ಬೈ, ನೀವು ಮನೆಗೆ ನಿಯರ್ ಬೈ ಯಾವುದು ಸ್ಟೋರ್ ಹತ್ರದಲ್ಲಿರುತ್ತೆ, ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಇಂಟರ್ವ್ಯೂ ಅಟೆಂಡ್ ಮಾಡಿ ಜಾಬ್ಗೆ ಜಾಯ್ನ್ ಆಗ್ಬೋದು. ಸೊ ಇಲ್ಲಿ ಯಾವುದೇ ರೀತಿ ನಿಮಗೆ ಊಟ ಕೊಡಲ್ಲ, ಜೊತೆಗೆ ರೂಮ್ ಕೂಡ ಅವೈಲೇಬಲ್ ಇರಲ್ಲ. ಸೊ ನೋಡಿಕೊಂಡು ನಿಮಗೆ ಹತ್ರದಲ್ಲಿರುವಂಥ ಲೊಕೇಶನ್ಗೆ ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡಿ ಜಾಬ್ಗೆ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಸೊ ಇದು ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೊಟ್ಟಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಯಾರ್ಯಾರೆಲ್ಲ ಜಾಬ್ಗಾಗಿ ಹುಡುಕ್ತಾ ಇರ್ತಾರೆ, ಸೊ ಅಂಥವ್ರಿಗೆಲ್ಲ ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಾವು ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳನ್ನ ಹಾಕ್ತಾನೆ ಇರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.